ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದ ಹೊಸ ವೆರೈಟಿ ಕಬ್ಬ ನೋಡಕ್ ಬಂದನು. ನೋಡತ್ತವಲ್ಲ, ಇದು ಹೊಸ ವೆರೈಟಿ ಕಬ್ಬ. ಇದು ಎಲ್ಲೈತಪ್ಪ ಅಂತಂತಂದ್ರ, ಇದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ಸಂಪಗಾಂವ್ ಗ್ರಾಮದಾಗ ಈ ಕಬ್ಬ ಐತಿ. ಸಂಪಗಾಂವ್ ಗ್ರಾಮದಾಗ ಯಾರಪ್ಪ ಅಂತಂತಂದ್ರ ಜಗದೀಶ್ ಅಣ್ಣ ಸಿದ್ನಾಳ್ ಇವ್ರಲ್ಲಾಗ ಈ ಕಬ್ಬ ಐತಿ. ಈ ಕಬ್ಬಿನ ಹೆಸರು ಏನಪ್ಪಾ ಅಂತಂದ್ರ ಪೈಲ್ವಾನ್. ನೋಡತ್ತಲ್ಲ, ಈ ಪೈಲ್ವಾನ್ ಕಬ್ಬಿನ ಬಗ್ಗೆ ನನ್ನ ರೈತ ಮಿತ್ರರು ಆಗಾಗ ನನಗ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ, ನಂತರ ನನ್ನ ಕಾಮೆಂಟ್ ಒಳಗನ ಈ ಪೈಲ್ವಾನ್ ಕಬ್ಬಿಂದು ಬೇಡಿಕೆ ಭಾಳ ಐತಿ, ನಂತರ ಈ ಪೈಲ್ವಾನ್ ಕಬ್ಬಿನ ಬಗ್ಗೆ ನಮಗೊಂದು ವಿಡಿಯೋ ಮಾಡ್ರಿ, ನಂತರ ಇದರ ಮಾಹಿತಿಯನ್ನ ನಮಗೆ ಕೊಡಂತ ಹೇಳ್ಯಾರ ನನ್ನ ರೈತ ಮಿತ್ರರು ನನ್ನ ಕಮೆಂಟ್ದಾಗ ಕೇಳಿದಾರ. ನಂತರ ನನ್ನ ಫೋನ್ ಮುಖಾಂತರ ಕೇಳಿದಾರ. ಅದಕ್ಕಾಗಿ ನಾನು ಇವತ್ತಿನ ದಿವಸ ಈ ಪೈಲ್ವಾನ್ ಕಬ್ಬನ್ನ ನಾ ಹೆಸರು ಕೇಳ್ಕೊಂಡ ಕ್ಯಾರ ಇಲ್ಲೇ ಸಂಪಗಾಂವ್ ಗ್ರಾಮಕ್ಕೆ ಬಂದ್ ಕ್ಯಾರ ಈ ಕಬ್ಬ ನೋಡಕ್ ಬಂದ ನಾನು. ಬರ್ರಿ, ಈ ಕಬ್ಬಿಂದು ವೈಶಿಷ್ಟ್ಯತೆ ಏನಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ವಿವರಣೆಯನ್ನ ನಾ ತಿಳಿಸ್ತಾನಂತ. ನಾ ಮೊದಲನೇದಾಗಿ ಹೇಳ್ಬೋದು, ಈ ಕಬ್ಬು ಸಮಲ ರೋಗ ನಿರೋಧಕ ಶಕ್ತಿನ ಹೊಂದೈತೆ ಅಂತ ಕ್ಯಾರ ನಾ ಹೇಳ್ಬೋದು. ನೋಡ್ತಾರಲ್ಲ, ಇದು ಸಮಲ ಅತಿವೃಷ್ಟಿ ಮಳಿ ಆದ್ರನು ಈ ಕಬ್ಬಿಗೆ ರೋಗ ಬಿದ್ದಿಲ್ಲ ನೋಡ್ರಿ. ಇದು ಫುಲ್ಲ ಹಸಿರು ಐತಿ, ಆಮೇಲೆ ಸಿಕ್ಕಾಪಟ್ಟಿ ಪತ್ರ ಹರಿತನ ಹೊಂದೈತಿ. ನೋಡ್ರ. ಮತ್ತ ಈ ಕಬ್ಬ ಬೆಳವಣಿಗೆ ಬಂಪರ್ ಐತಿ. ಈಗ ನಾವು ನೋಡತ್ತವಲ್ಲ, ಈ ಕಬ್ಬ ನನ್ನ ಅಂದಾಜ ಮೇರೆಗೆ ಒಂದ್ 8ರಿಂದ 9 ತಿಂಗಳ ಕಬ್ಬ ಇರ್ಬೇಕು. ಕಬ್ಬ ಮಾತ್ರ ಇದು ಭಾಳ ಜಬರ್ದಸ್ತ್ ಐತಿ. ಮತ್ತ ಗಣಿಕಿ ದಪ್ಪ ಐತಿ, ಆಮೇಲೆ ಗಣಿಕಿ ಬೀಸತಿ, ಆಮೇಲೆ ವಜನು ಭಾಳ ಐತಿ ನೋಡ್ರಿ. ಹೌದಲ್ಲ, ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬರ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ಕಬ್ಬನ್ನ ನಾನು ತದ್ರೂಪ ತೋರ್ಸತನ್. ಮತ್ತ ಈ ಕಬ್ಬ ಗಣಿಕೆ ಸೀಳೋದಿಲ್ಲ. ಯಾಕಂತಂದ್ರ ನಾವು ಒಂದಷ್ಟು ವೆರೈಟಿ ಕಬ್ಬ ನೋಡಿದೇವಲ್ಲ, ಅವೆಲ್ಲ ಗಣಿಗೆ ಸೀಳ್ತಾವು. ಈ ಪೈಲಾಣ ಕಬ್ಬ ಐತಲ್ಲ, ಇದು ಗಣಿಗೆ ಸೀಳೋದಿಲ್ಲ, ಗಣಿಕೆ ಸೀಳೋದಿಲ್ಲ. ಮತ್ತ ಇದು ನಡಕ ಬೊಂಬೆ ಬೀಳೋದಿಲ್ಲ. ಬೊಂಬ ಅಂತಂತಂದ್ರ ಈಗ ನಾವು ಕಬ್ಬ ಲೇಟ್ ಮಾಡಿ ಕಳ್ಸೋದ್ರಿಂದ ಕಬ್ಬಿನೊಳಗ ಲಳಿಗೆ ಬೀಳತೈತಿ. ಆ ತರನಾಗಿ ಈ ಕಬ್ಬಿನೊಳಗ ಲಳಿಗೆ ಬೀಳಲ್ಲ ಅಂತ ಹೇಳ್ಯಾರ ನನ್ನ ರೈತ ಮಿತ್ರನ ಹೇಳ್ತಾನೆ. ಯಾಕಂತಂದ್ರ ನಾನು ಈಗೊಂದು ಐದಾರು ಕಬ್ಬ ಮುರಿದು ನೋಡಿದ್ನಿ.
ನನಗೆ ಆವಾಗನಿಸ್ತು ಈ ಕಬ್ಬ ವಜನ ಭಾಳ ಐತಿ. ಈಗ ನೋಡತ್ತಲ್ಲ, ಈ ಕಬ್ಬ ಒಂದೊಂದು ಕಬ್ಬ 3ರಿಂದ 4 ಕೆಜಿ ತೂಕ ಐತಿ. ಆಮೇಲೆ ಇದು ಹಾಲು ಭಾಳ ಐತಿ ಮತ್ತು ಸ್ವೀಟು ಭಾಳ ಐತಿ ನೋಡ್ರಿ. ಮತ್ತು ಈ ಕಬ್ಬ ಒಟ್ಟ ಬಿದ್ದೇನಿಲ್ಲ. ಈಗ ನಾನು ನೋಡ್ತಾ ಕಬ್ಬ ಈಗ ಒಂದು 10 ಎಕರೆ ಕಬ್ಬ ಐತಿ. 10 ಎಕರೆ ಕಬ್ಬ ಇದ್ರೂ 10 ಎಕರೆದೊಳಗ ಈ ಕಬ್ಬ ಒಂದು ಕಬ್ಬು ಸಮಲ ಬಿದ್ದಿಲ್ಲ ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ನಾ ವಿವರಣೆ ಹೇಳ್ತಾನೆ ನೋಡ್ರಿ. ಯಾಕಂದ್ರ ಈ ಬರೀ ಸಿಕ್ಕಾಪಟ್ಟೆ ಮಳೆಗಾಲ ಆಗೈತಿ, ಮಳೆಗಾಲ ಆಗೈತಿ, ಎಲ್ಲಾ ವೆರೈಟಿ ಕಬ್ಬೆಲ್ಲ ಬಿದ್ದಾವ್. ಬಿದ್ದಾವ ಅಂದ್ರೂ ಬೀಳೋದು ಸಹಜನ. ಯಾಕಂತಂತಂದ್ರ ಕಬ್ಬ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗಿ ಆಮೇಲೆ ಕಬ್ಬು ವೇಟ್ ಆಗಿ ಭಾಳ ಮಳಿ ಆದ ನಂತರ ಗಾಳಿ ಬಿಡ್ತಂತಂದ್ರ ಕಬ್ಬು ಸಹಜನ. ಆದ್ರ ಈಗ ನೋಡತ್ತಲ್ಲ, ಈ ಕಬ್ಬ ಒಂದು ಕಬ್ಬು ಸಮಲ ಬಿದ್ದಿಲ್ಲ ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ಈ ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತಾನೆ. ಯಾಕಂದ್ರ ಈ ಕಬ್ಬ ಗಡ್ತರು ಹಂಗೈತಿ, ಮತ್ತು ಹೈಟು ಹಂಗೈತಿ, ಆಮೇಲೆ ಬೆಳವಣಿಗೆ ಹಂಗೈತಿ. ನನಗನ್ಸತಿ ಈ ಕಬ್ಬಿಂದು ಬೀಳು ಗುಣಧರ್ಮನ ಇಲ್ಲ ಅಂತ ಹೇಳ್ಕ್ಯಾರ. ನಾ ಇದನ್ನ ನೋಡ್ಕೊಡೋಣ ಹೇಳ್ಬೋದು. ಇದು ಕಬ್ಬ ಬೆಳವಣಿಗೆ ಸಮಲ ಪುಲ್ಲತಿ ನೋಡತ್ತಲ್ಲ. ಇದು ನಮಗ ಅನಿಸಿದ ಮಟ್ಟಿಗೆ ಒಂದ 10ರಿಂದ 12 ಫೂಟ್ ಮಟ ಈ ಕಬ್ಬ ಗಣಿಕೆ ಆಗೈತಿ. ಆಮೇಲೆ ನೋಡ್ರಿ, ಆಮೇಲೆ ಹೈಟು ಹಂಗೈತಿ, ಗದ್ರು ಹಂಗೈತಿ, ದಪ್ಪು ಹಂಗೈತಿ. ಮತ್ತು ನೋಡಾಕ ನೋಡ್ರಿ ಫುಲ್ಲ ಹೆಲ್ದಿನೂ ಐತಿ. ಇದು ನಾವು ನೋಡಕೂಡ್ದನ್ನ ನಮ್ಗೆ ಗುರ್ತಕತಿ ಈ ಕಬ್ಬು ಸಮಲ್ಲ ರೋಗ ನಿರೋಧಕ ಶಕ್ತಿ ಐತಿ ಅಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಯಾಕಂತಂದ್ರ ಈ ವೆರೈಟಿ ಕಬ್ಬು ಸಮಲ ನಾವು ಹಾಕ್ಬೋದು. ಯಾಕಂದ್ರೆ ಇದು ಹೊಸ ವೆರೈಟಿ, ಇದು ಇಳುವರಿ ಚಲೋ ಐತಿ. ಆಮೇಲೆ ಮತ್ತು ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿ. ನಂತರ ಇಳುವರಿನೂ ಬಂಪರ್ ಐತಿ. ಅದಕ್ಕಾಗಿ ಈ ಪೈಲ್ವಾನ್ ಕಬ್ಬನ್ನ ಹಾಕೋದ್ರಿಂದನ ಇಳುವರಿ ಬಂಪರ್ ಆಕತ್ತಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈಗ ಸದ್ಯ ನಾನು ನೋಡತ್ತೇವಲ್ಲ, ಈ ಕಬ್ಬ ಹೊಲ ತುಂಬ ಎಲ್ಲ ಹಿಂಗೈತೆ. ಯಾಕಂದ್ರ ನಾನು ಖುದ್ದಮ್ಮಗ ಎಲ್ಲಾ ಹೊಲದಾಗೆಲ್ಲ ನಾ ಅಡ್ಡಾಡ್ಕ್ಯಾರ ಈ ಕಬ್ಬ ನೋಡಿದ್ನಿ. ಕಬ್ಬ ಈಗ ನಮ್ಗೆ ಹೆಂಗ್ ಕಾಣತ್ಲ, ಒಟ್ಟ ಹೊಲ ತುಂಬೆಲ್ಲ ಹಿಂಗ ಆತಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತೆ ಇದು ಪೈಲ್ವಾನ್ ಕಬ್ಬ ಅತ್ತಲ್ಲ, ಈ ಪೈಲ್ವಾನ್ ಕಬ್ಬ ಅಂತ ಹೆಸರು ಯಾಕತ್ತಪ್ಪ ಅಂತಂದ್ರ ಇದ ತೂಕಿನ್ಯಾಗ, ಆಮೇಲೆ ಗಡತದಾಗ, ಆಮೇಲೆ ವಜನದಾಗ ಇದು ಬಂಪರ್ ಇದ್ದ ಸಂಬಂಧಾಗಿ ಇದಕ್ಕ ಪೈಲ್ವಾನ್ ಅಂತ ಹೇಳ್ಕ್ಯಾರ ಹೆಸರಿಟ್ಟಾರ.
ಮತ್ತ ಈ ಕಬ್ಬು ಸಮಲ ಪೈಲ್ವಾನ ನಂಗ ಐತಂತ ಹೇಳ್ಯಾರ. ನಾವು ಈ ಪ್ಲಾಟ್ ಬಂದು ನೋಡಗೋರ್ದನ ಗೊತ್ತಾಕತಿ. ಮತ್ತ ನಾನು ಈ ಕಬ್ಬು ಹಾಕಿದ ಮಾಲಕರ ಹಿಂಬಾಲೆ ನಾನು ಖುದ್ದಮ ಅವ್ರಿಗೆ ಭೇಟಿಯಾಗಿ ಈ ಕಬ್ಬಿನ ಬಗ್ಗೆ ಮಾಹಿತಿ ತಗೊಂಡನು. ಅವರು ಈ ಕಬ್ಬು ಹಾಕಕತ್ತಿ ಸತತ ತಮಗೆ 4 ವರ್ಷ ಆತಂತ. 4 ವರ್ಷ ಆದ್ರೂ ಇದ್ರಾಗ ಬಂಪರ್ ಬೆಳೆ ತೆಗದಾರ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರ ನಾ ಹೇಳ್ತಾನೆ, ಇದು ಒಂದ್ ಎಕರೆಕ 70ರಿಂದ 80 ಟನ್ ಮಟ ಈ ರೈತರು ಇಳುವರಿ ತೆಗ್ದಾರಂತೆ ಈ ರೈತರು ನನಗೆ ಹೇಳಿದಾರ. ಮತ್ತ ಈ ಕಬ್ಬಿನ ಬಗ್ಗೆ ಮಾಹಿತಿಯನ್ನ ಈ ಕಬ್ಬು ಹಾಕಿದ ರೈತರ ಬಾಯಿಂದನ ನನ್ನ ರೈತರ ಮಿತ್ರರಿಗೆ ನಾ ಇದನ್ನ ಪರಿಚಯ ಮಾಡಿಕೊಡ್ತಾನೆ. ಬರೀಗ ಈ ರೈತರ ಬಲೆ ಇದನ್ನ ಯಾವ ತರ ಲವಣಿ ಮಾಡಿದಾರು ಮತ್ತೆ ಇದನ್ನ ಇಳುವರಿ ಯಾರು ತೆಗ್ದಾರ ಅಂತ ಕೇಳ ಈ ರೈತರ ಬಾಯಿಂದ ಕೇಳೋಣಂತ. ಈಗ ಸದ್ಯ ನಾನು ಸಂಪಗಾಂವ್ ಗ್ರಾಮದಾಗನ ಪ್ರಗತಿಪರ ರೈತರಾದ ಈಗೇನ ಜಗದೀಶ್ ಅಣ್ಣ ಸಿದ್ದಾಳ ಅವರ ಪಾಲ್ಕಾರದಾರಲ್ಲ, ಅವ್ರ ಪಾಲ್ಕಾರ ವತಿಯಿಂದನ ಈಗಿನ ಇದು ಪೈಲ್ವಾನ್ ಕಬ್ಬತ್ತಲ್ಲ, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾ ಮಾಹಿತಿ ಕೇಳ್ತಾನೆ. ಅಣ್ಣ, ನಿಮ್ಮ ಹೆಸರು ರೀ?
ನಾಗಪ್ಪ ಬೆನ್ನಿರಿ.
ನಾಗಪ್ಪ ಬೆನ್ನಿರಿ.
ಹಾಂ.
ತಾವಿರೋದ್ರಿ?
ಸಂಪಗಾಂವ್.
ಅಣ್ಣ, ನೀವು ಪೈಲ್ವಾನ್ ಕಬ್ಬು ಹಾಕೈತೆ ಎರಡು ಸಾತ್ರಿ?
ಈಗ ನಾಲ್ಕನೇದು ನೋಡ್ರಿ.
ಇದು ನಾಲ್ಕನೇ ವರ್ಷ ಆತ್ರಿ?
ಹ್ಞೂ ರೀ.
ಈಗ ಅಣ್ಣ, ಇದು ಈ ಕಬ್ಬು ಹಾಕಿದ ಮೊದಲ್ರಿ ಯಾವ ಕಬ್ಬು ಹಾಕಿರಿ ನೀವು?
ಈ 086 ರೀ.
86 032.
ಹ್ಞೂ ರೀ.
ಅದ್ ಹಾಕಿರೇನ್ರಿ?
ಹ್ಞೂ ರೀ.
ಅಣ್ಣ, ಇದು ಆದ ಇಳುವರಿ ಎಷ್ಟು ಬರತ್ರಿ?
ಅದು ಚಲೋ ಐತ್ರಿ ಇಳುವರಿ.
ಹಾನ್ ರೀ.
ಆದ್ರ ಅದಕ್ಕಿಂತ ಒಂದಿಟ್ಟು ಚಲೋ ಅನಿಸ್ತಿತ್ತು, ಇದನ್ನ ಚೇಂಜ್ ಮಾಡಿ ಹಾಕಿದ್ವಿ ನಾವು.
ಚೇಂಜ್ ಮಾಡಿ ಹಾಕಿದ್ರಿ? ಅಣ್ಣ, ಈಗ ಆ 086 ಹಾಕಿದ್ರಲ್ಲ, ಈಗ ಅದನ್ನ ಎಷ್ಟು ಫುಟ್ ಸಾಲ ಬಿಟ್ಟು ಹಾಕಿರಿ?
ಹಾ. ಅದು 4 ಫುಟ ರೀ, ಇದು 4 ಫುಟ ರೀ.
4 ಫುಟ ರೀ.
ಹ್ಮ್.
ಈ 4 ಫುಟ್ ಬಿಟ್ಟ ನೀವು ಅದನ್ನ ಇಳುವರಿ ಹೆಂಗ್ ತೆಗೆದಿದ್ರಿ?
ಅದು ನಾವು ಪೈಲಾ ವರ್ಷ ಫಸ್ಟ್ ಹಾಕಿದಾಗ ರೀ 70ರ ಮಟ ಬಿದ್ದಿತ್ರಿ ಅದು.
ಯಾವ್ದು 86 ಕಬ್ಬು ರೀ?
ಹ್ಞೂ ರೀ.
ಹಾನ್ ರೀ.
ಹ್ಮ್, ಇದು ಅಷ್ಟ ಬಿದ್ದೈತ್ರಿ, ಇದು 70ರ ಮಟನ ಬಿದ್ದೈತ್ರಿ.
70 ಮಟ ತೆಗ್ದಾರಿ. ಅಣ್ಣ, ಇದ ಪೈಲಾ ವರ್ಷ 70ರ ಮಟನ ಇಳುವರಿ ತೆಗ್ದಾರಿ.
ಹ್ಞೂ ರೀ.
ಆಮೇಲೆ ಈಗ ಎರಡನೇ ಕುಳೆ ಹೆಂಗ್ ಬರತ್ರ ಅಣ್ಣ ಇದು?
ಎರಡನೇ ಕುಳೆನೂ ಚಲೋ ಬಂದೈತ್ರಿ ಅದು.
ಹಾನ್ ರೀ.
ಮೂರನೇ ದಾಟ್ ಕಡಿಮೆ ಆಗೈತ್ರಿ.
ಹಾನ್ ರೀ. ಇದು ಕುಳೆ ಚಲೋ ಹೊಡೀತ್ರಿ?
ಹಾ, ಚಲೋ ಕುಳೆ ಏನ್ ಅಗ್ದಿ ಚಲೋ ಐತ್ರಿ.
ಅಣ್ಣ, ಈ ಕಬ್ಬಿನ ಇದನ್ನ 3 ಫೂಟ್ ಸಾಲ ಬಿಟ್ರ ಏನ್ ಫರ್ಕ್ ಐತ್ರಿ ಈ 4 ಫುಟ್ಕ 3 ಫುಟ್ಗೆ?
ಈಗ ನಾವು ಮಿಷನ್ ಸಂಬಂಧ ನಾವು ಮಾಡಿದ್ರಿ.
ಹಾನ್ ರೀ.
ಮಿಷನ್ ಮುರಿಯೋದಾತು, ಮತ್ತ್ ಕಬ್ಬು ಒಟ್ಟು ಗಾಳಿ ಆಡಾಕ, ಗೊಬ್ಬರ ಒಗ್ಯಾಕ ಎಲ್ಲಾದ್ರೂ ಅನುಕೂಲ ಆಕತ್ರಿ 4 ಫುಟ್ ಬಿಟ್ರ.
4 ಫುಟ್ ಬಿಟ್ರ. ಅಂದ್ರ ಈಗ 3 ಫೂಟ್ ಬಿಟ್ರ ನಿಮ್ಗೆ ಗಳೆ ಹೊಡ್ಯಾಕ ಬಂತು ಎಲ್ಲ.
ಎಲ್ಲಾಕು ಒಂದಿಷ್ಟು ತೊಂದ್ರೆನ ಹಾಕದ, ಒಂದಿಷ್ಟು ಕಬ್ಬು ಸಣ್ಣ ಆಕತ್ರಿ.
ಹಾನ್, 3 ಫುಟ್ ಬಿಟ್ರ.
ಹ್ಞೂ ರೀ.
ಬರೋಬರ ಅಣ್ಣ. ಮತ್ತೆ ಈಗ 86 ಜನ ಕಬ್ಬು ಐತಲ್ಲ, ಈಗ ಅದಕ್ಕ ಇದಕ್ಕ ಈಗ ರೋಗ ಪಾಗ ಏನ್ ಡಿಫ್ರೆನ್ಸ್ ಐತ್ರ?
ಹಾ. ಇದಕ್ಕ ಕೈಲಾಸಕ್ಕೊಂದು ಬಾಳ ಉಪಯೋಗ ಮಾಡಬಾರ್ದು ಈ ಕಬ್ಬಿಗೆ ರೀ.
ಯಾವ್ದು ಈ ಪೈಲಾನ್ ಕಬ್ಬಿಗೆ ನಾವು?
ಕೈಲಾಸ ಕೊಟ್ಟ ಉಪಯೋಗ ಮಾಡ್ದಂಗ.
ಹಾನ್.
ಕೈಲಾಸಕ್ಕ ಆದ್ರ ಒಂದಿಷ್ಟು ಗಡ್ಡಿ ಸಾಯ್ತೈತ್ರಿ ಅದು.
ಇದು ಇದಕ್ರಿ?
ಹ್ಮ್, ಇದ್ರಿ.
ಹಾನ್.
ಕೈಲಾಸ ಕೊಟ್ಟಿದ್ರ ಬಾಳ ಬಾಳ ಬೆಳಿತೈತ್ರಿ ಕಬ್ಬು.
ಬಾಳ್ ಬೆಳಿತೈತ್ರಿ.
ಹ್ಞೂ ರೀ.
ಅಣ್ಣ, ಇದನ್ನ ನಾವು ಒಂದ್ ಎಕರೆಕ ಎಷ್ಟ್ ಕಬ್ಬ ತುಳ್ದರಿ?
ಬರ್ರಿ.
ಒಂದ್ ಎಕರೆಗೆ ಎಷ್ಟ್ ಟನ್ ಕಬ್ಬು ತುಳ್ದರಿ?
ಇದನ್ನ 2.5 ಟನ್ ರೀ.
2.5 ಟನ್ ರೀ.
ಹ್ಞೂ ರೀ.
ಈಗ 4 ಫುಟ್ ಸಾಲ ಬಿಟ್ಟರಿ.
ಹ್ಞೂ ರೀ.
4 ಫುಟ್ ಸಾಲ ಬಿಟ್ಟರಿ, ನಂತರ 2 ಟನ್ ಬೀಜ ತುಳ್ದರಿ.
ಹ್ಞೂ ರೀ.
ಅಣ್ಣ, ಇದನ್ನ ಬೀಜ ತುಳಿ ಮಂದಿ ಏನ ಕೈಲೇ ಹತ್ತಿದಾರೋ ಏನ್ ಕಾಲೇ ತುಳ್ದಾರ?
ಏ, ಖಾಲಿನ ತುಳ್ದೇವ್ರಿ.
ಕಲ್ಲೇ ತುಳ್ದರಿ.
ಹಾ, ಅದೇನ್.
ಅಣ್ಣ, ಇಲ್ಲಿವರೆಗೆ ಇದನ್ನ ಎಷ್ಟು ಸರಿ ಗೊಬ್ಬರ ಕಟ್ಟಿರಿ ಕಬ್ಬಿಗೆ?
ಇದಕ್ಕೆ ಮೂರ್ ಸಲ ರೀ.
ಮೂರ್ ಸಲ ಕೊಟ್ಟಿರಿ?
ಹಾ, ಮೂರ್ ಸಲ ಕೊಟ್ಟಾರ.
ಆಮೇಲೆ ಇದಕ್ಕ ಎಲ್ಲಾ ಫ್ಯಾಕ್ಟರಿ ಕಬ್ಬು ಒಯ್ತಾರ್ರಿ?
ಬೇಕಾದಾರ ಹೋಯ್ತಾರ ಇದನ್ನ.
ಏನ ಫ್ಯಾಕ್ಟರಿ?
ಅದಕ್ಕೇನ್ ಸಮಸ್ಯೆ ಸಮಸ್ಯೆ ಏನ್ ಇಲ್ಲ ಇಲ್ರಿ.
ಅಣ್ಣ, ಈಗ ಹಿಂದಕ ನೀವು ಈ ಕಬ್ಬನ್ನ ಯಾವ ಫ್ಯಾಕ್ಟ್ರಿ ಕಳ್ಸಿದ್ರಿ?
ಈಗ ಇದು ಸೋಮೇಶ್ವರಕ್ಕೆ ಹೋಗೈತ್ರಿ, ಇನ್ನೊಂದರ ಸುಗರ್ಸ್ ಹೋಗೈತ್ರಿ.
ಹಾಂ, ಒಳ್ಳೆ ಗ್ಯಾಂಗುನು ಗ್ಯಾಂಗ್ ಬಂದ ಗ್ಯಾಂಗ್ ಹಚ್ಚರಿ?
ಹಾ, ಗ್ಯಾಂಗ್ ಬಾರ್ ಗ್ಯಾಂಗ್ ರೀ. ನಮ್ದಂತಿ ಮಿಷನ್ ಮನ್ಯಾಂದ ಇವ್ರ ನಮ್ಮವ್ರ ಐತ್ರಿ. ಈಗ 4 ವರ್ಷ ಅಂತ ಮಿಷನ್ ಕಣ ಹೊಂಟತ್ರಿ.
ಈಗ ಯಾರನ್ನ ರೈತ ಬಂದರಿಗೆ ಈ ಕಬ್ಬಿನ ಬೀಜ ಬೇಕಾದ್ರ, ಈ ಕಬ್ಬಿನ ಬೀಜ ಇರುವ ಸ್ಥಳ ಎಲ್ಲಿಪ್ಪ ಅಂತಂತಂದ್ರ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ್, ಆಮೇಲೆ ಸಂಪಗಾಂವ್ ಗ್ರಾಮದಾಗ. ಸಂಪಗಾಂವ್ ಗ್ರಾಮದೊಳಗ ಅಲ್ಲೇ ಜಗದೀಶ್ ಅಣ್ಣ ಸಿದ್ನಾಳ ಇವ್ರ ಹೊಲಕ್ಕ ಊರಾಗ ಬಂದ ಕೇಳಿದ್ರ ಹೇಳ್ತಾರ. ಅಲ್ಲಿ ಬಂದ ಈಗ ಫೋನ್ ನಂಬರ್ ಕೊಟ್ಟಾರಲ್ಲ ಅವ್ರ ಪಾಲ್ಕಾರ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರ ನಮ್ಮ ರೈತರಿಗೆ ಯೋಗ್ಯ ಬೆಲೆಯಲ್ಲಿ ಫ್ಯಾಕ್ಟ್ರಿ ರೇಟ್ನೊಳಗನ ಈ ಬೀಜ ಕೊಡ್ತಾರಂತೆ ಈ ರೈತರು ನಮ್ಮ ರೈತರಿಗೆ ಮಾಹಿತಿ ಹೇಳಿದಾರೆ. ಇಷ್ಟೆಲ್ಲ ಮಾಹಿತಿ ಹೇಳಿದ್ದಕ್ಕಾಗಿ ನಮ್ಮ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಈಗ ನಾವು ಹಳಿ ವೆರೈಟಿ ಕಬ್ಬೆಲ್ಲ ಬಿಟ್ಕ್ಯಾರ ಹೊಸ ವೆರೈಟಿ ಕಬ್ಬ ಹಾಕಿದ್ವು ಅಂತಂತಂದ್ರ ನಮಗೆ ಇಳುವರಿನೂ ಚಲೋ ಐತಿ, ಆಮೇಲೆ ಖರ್ಚು ಕಡಿಮೆ ಆಕತಿ ಮತ್ತು ಆದಾಯ ಹೆಚ್ಚಾಕತಿ ಅಂತ ಹೇಳ್ಕ್ಯಾರ. ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.